ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಮಗಳಿಗೆ ಸ್ಕೂಲ್ ಬೇರೆ ಇತ್ತು, ನಾನು ಬೇರೆ ಗಂಡನ ಮನೇಲಿದ್ದೆ. ಏನು ಮಾಡೋದು, ಒಂದಿನ ಅಲ್ವಾ ಸ್ಕೂಲ್ ಮಿಸ್ ಆದರೆ ಏನಾಗುತ್ತೆ ಅಂತೆಲ್ಲ ಕೇಳಿದ್ರು. ಬಟ್ ಇಲ್ಲ, ನನಗೆ ಮಿಸ್ ಮಾಡ್ಸೋದು ಇಷ್ಟ ಇರಲಿಲ್ಲ. ಹಾಗೆ ನಮ್ಮ ಅತ್ತೆಗೆ ಶಾವಿಗೆ ಉಪ್ಪಿಟ್ಟು ಮಾಡಿ ಅಂತ ಹೇಳ್ಬಿಟ್ಟು ಅವಳನ್ನ ಪಟಾಪಟ್ ಅಂತ ಬೇಗ ರೆಡಿ ಮಾಡಿಸ್ದೆ. ಪಾಪ ಬೆಳಗಿನ ಜಾವ ಅಷ್ಟು ಬೇಗ ಮಗುನ ಎಬ್ಬರ್ಸಿ ರೆಡಿ ಮಾಡಿಸಿ ಹಾಲು ಕೊಟ್ಟು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿ ಬಸ್ ಹತ್ಕೊಂಡು ಒಂದು one and half hour journey ಅಂತ ಅಂದ್ಕೊಳ್ಳಿ. ಯಾಕೆಂದರೆ ಬೆಳಗ್ಗೆ ಹೊತ್ತು ಸ್ಕೂಲಿಗೆ ಹೋಗೋರು, ಆಫೀಸ್ಗೆ ಹೋಗೋರು ತುಂಬ ಜನ ಟ್ರಾವೆಲ್ ಮಾಡ್ತಾ ಇರ್ತಾರಲ್ವ ಬಸ್ಸಲ್ಲಿ. ಬಸ್ಸೇ ಕಂಫರ್ಟಬಲ್ ಇತ್ತು ನನಗೆ. ಸೊ ಹಾಗಾಗಿ ಬಸ್ಸಲ್ಲೇ ಕರ್ಕೊಂಡು ಹೋದೆ. ಅವಳೊಂದು ಕಡೆ ನಾನೊಂದು ಕಡೆ ಕೂತ್ಕೊಂಡು ಫಸ್ಟು ಬರ್ಬೇಕಾದ್ರೆ ಎದ್ದೊಳ್ಬೇಕಾದ್ರೆ ರಚ್ಚೆ ಮಾಡಿದ್ಲು, ಇಲ್ಲ ನಾನು ಹೋಗಲ್ಲ ಹಾಗೆ ಹಿಂಗೆ ಅಂತ. ಆಮೇಲೆ ಆ್ಯಸ್ ಯೂಶ್ವಲ್ ಅವಳೇ ಆರಾಮಾಗ್ಬಿಟ್ಲು. ಆ್ಯಂಡ್ ಒಂಬತ್ತು ಗಂಟೆಗೆ ಇನ್ನು ಇಪ್ಪತ್ತು ನಿಮಿಷ ಇತ್ತು. ಅಪ್ಪನ ಮನೆಗೆ ಹೋಗಿ ಅಲ್ಲಿಂದ ಗಾಡಿ ತಗೊಂಡು ಸ್ಕೂಲಿಗೆ ಒಂದೇ ಉಸ್ರಲ್ಲಿ ಹೋಗಿ ಮಗಳನ್ನ ಬಿಟ್ಟು ಬಂದೆ.
ನೋಡಿ, ಮನೆಗೆ ಬಂದು ಅನ್ನಕ್ಕಿಟ್ಟೆ, because ಚಿತ್ರಾನ್ನದ್ದು ಗೊಜ್ಜು ಅಲ್ಲಿಂದಾನೇ ತಂದ್ಬಿಟ್ಟಿದ್ದೆ. ಇವಾಗ ನಮ್ಮ ಅಪ್ಪಂಗೆ ನನಗೆ ಆಗುತ್ತೆ. ಸ್ವಲ್ಪ ಕೂತ್ಕೊಂಡೆ ಬಂದ್ಬಿಟ್ಟು ನೋಡಿ, ನಾನಿಲ್ಲ ಅಂತಂದ್ರೆ ನಮ್ಮಪ್ಪ ಎಲ್ಲ ಫುಲ್ ಹೋಟ್ಲಿಂದಾನೆ, ಮೂರು ಟೈಮು ಹೋಟ್ಲಿಂದ ತಿಂತಾರೆ. ನನಗೆ ಅದಕ್ಕೆ ಬೇಜಾರು. ಅಲ್ಲೂ ನಾನು ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಇಲ್ಲೂ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಹಾಲೊಂದು ಕಾಯಿಸ್ಕೊಂತಾರೆ ಬಿಟ್ರೆ ಮೂರು ಟೈಮು ಇಲ್ಲಿ ಪಕ್ಕದಲ್ಲಿ ಹೋಟ್ಲಿದೆ, ಹೋಗಿ ಅಚ್ಚುಕಟ್ಟಾಗಿ ತಿನ್ಕೊಂಡು ಬರ್ತಾರೆ. ಏನ್ ಮಾಡೋದು, ನೋಡಿದ್ರೆ ಬೇಜಾರಾಗುತ್ತೆ. ಹೆಣ್ಮಕ್ಳು ಇದ್ಬಿಟ್ರೆ ಅದೊಂಥರ ಬೇಯಿಸ್ಕೊಂಡ್ ತಿನ್ಬಿಡ್ತಾರೆ. ಬಟ್ ಗಂಡ್ ಮಕ್ಳಿಗೆ ಅಡ್ಗೆ ಮಾಡಕ್ ಬರಲ್ಲ ಅಂತಂದ್ರೆ ತುಂಬಾನೇ ನೋಡಿ ಸಮಸ್ಯೆಗಳು. ಅನ್ನಕ್ಕೆ ಇಟ್ಬಿಟ್ಟು ಬಂದು ಕುತ್ಕೊಂಡಿದ್ದೀನಿ. ಇವಾಗ ತುಂಬಾನೇ ಕೆಲ್ಸಗಳಿದಾವೆ, ಅವೆಲ್ಲ ಮುಗಿಸ್ಕೋಬೇಕು. ಹೆಂಗು ಚಿನ್ನಿನ ಸ್ಕೂಲಿಗೆ ಬಿಟ್ಟು ಬಂದಿದ್ದೀನಿ, ಅಷ್ಟರಲ್ಲಿ ರಿಮೈನಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾವಪ್ಪ ಪೂಜೆ ಬೇರೆ ಮಾಡು ಅಂತ ಹೇಳ್ತಾವ್ರೆ. ಅದಕ್ಕೆ ಹೂವು ಎಲ್ಲ ಕಿತ್ಕೊಂಡು ಹೋಗ್ತೀನಿ. ನೋಡಿ, ಹೂವು ಎಲ್ಲ ಇಲ್ಲೇ ತುಂಬ ಬಿಟ್ಟಿದೆ. ನಾಳೆ ಹಬ್ಬಕ್ಕೂ ಆಗುತ್ತೆ ಹೂವು. ಸೊ ಇವಾಗ ಎಷ್ಟು ಬೇಕಷ್ಟು ಕಿತ್ಕೊಂಡು ಪೂಜೆ ಮುಗಿಸ್ತೀನಿ. ನಮ್ಮಪ್ಪ ರಂಗೋಲಿ ಬಿಟ್ಟಿರೋ ತೋರಿಸ್ತೀನಿ ರೀ.
ಓ, ಆಗ್ಲೇ ಕುಕ್ಕರ್ ಒಂದ್ ವಿಶಿಲ್ ಕೂಗ್ತು. ಏನೊಂದ್ ಐದ್ ನಿಮಿಷ ಅನ್ನ ಆಗೋಗುತ್ತೆ. ಮಲ್ಗೆ ಇನ್ನ ಬಿಡ್ತಾ ಇಲ್ಲ. ವೆಯ್ಟ್ ವೆಯ್ಟ್, ನಿಮ್ಗೆ ಒಂದು ಅದ್ಭುತವಾದ ರಂಗೋಲಿ ತೋರಿಸ್ತೀನಿ ನೋಡಿ. ಒಂದಿಷ್ಟು ಕಿತ್ಕೊಂಡಿದ್ದೀನಿ ಸಾಕು. ನಾನು ಇನ್ನೊಂದ್ ಸ್ವಲ್ಪ ಹೂವು ಕಿತ್ಕೊಳ್ಳೋಣ ಅಂತ ಬಂದೆ. ಇದು ಒಂದು, ಅದು ಒಂದಷ್ಟೇ ಬಿಟ್ಟಿರೋದು ನೋಡಿ. ಆ ಕಡೆ ಒಂದ್ ಬಿಟ್ಟಿದೆ, ಇಟ್ಟಕ್ಸಲ್ಲ ಅದು. ನೋಡಿ, ಒಂದು ಪತ್ರೆ ಮತ್ತೆ ಒಂದೆರಡು ರೋಸ್ ಸಿಕ್ತು ಅಷ್ಟೇ. ಇವಾಗ ಬನ್ನಿ, ಒಂದು ಅದ್ಭುತವಾದ ರಂಗೋಲಿ ತೋರಿಸ್ತೀನಿ ನೋಡಿ. ಪಾಪ ನಮ್ಮಪ್ಪ ಮನೆ ಮುಂದೆ ಖಾಲಿ ಬಿಡಬಾರ್ದು ಅಂತ ಯಾವ ತರ ರಂಗೋಲಿ ಬಿಟ್ಕೊಂಡವ್ರೆ. ಇದ್ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನಂಗೆ. ಮನೇಲಿ ಹೆಣ್ಮಕ್ಳು ಇರ್ಬೇಕು ಅಂತ ಹೇಳೋದು ಇದಕ್ಕೇನೆ. ಇವತ್ತು ಸೋಮವಾರ ಅಲ್ವಾ, ಅದಕ್ಕೆ.
ನಾನು ಅಪ್ಪ ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಚಿತ್ರಾನ್ನ ಎಲ್ಲ ಕಲಿಸ್ಕೊಟ್ಟೆ ಅಪ್ಪಂಗೆ. ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಸೊ ನಾನು ಅಷ್ಟೇ ಬೇಗ ಬೇಗ ರೆಡಿಯಾಗಿ ಹೊರಟೆ.
ಇವಾಗ ರೆಡಿ ಆಗಿದ್ದೀನಿ. ಹನ್ನೊಂದೂವರೆ ಏನೋ ಆಗಿದೆ. ಪೂಜೆನೂ ಸಹ ಮುಗಿಸ್ದೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಹನ್ನೆರಡು ಗಂಟೆ ಆಗ್ತಾ ಇದ್ದಂಗೆ ಮಗಳನ್ನ ಕರ್ಕೊಂಡು ಬರ್ಬೇಕು. ಮಗನಲ್ಲೇ ಬಿಟ್ಟು ಬಂದ್ಬಿಟ್ಟಿದೀನಿ. ಏನ್ ಮಾಡ್ತವನೋ ಏನೋ, ಮಲ್ಗೋನೋ ಊಟ ಮಾಡೋನೋ, ಇದೇ ಚಿಂತೆ ನನಗೆ. ಬಟ್ ಇನ್ನೊಂದೇನೋ ಒಂದು ಎಲ್ಲೋ ಹೋಗ್ಬೇಕಿತ್ತು, ಬಟ್ ಹೋಗಂಗಿದ್ರೆ ಈ ವ್ಲಾಗಲ್ಲಿ ಹಾಕ್ತೀನಿ. ಬಟ್ ಅದು ತುಂಬಾ ದಿನದಿಂದ ಪ್ರಯತ್ನ ಪಡ್ತಾನೆ ಇದ್ದೀನಿ. ನೋಡೋಣ, ಇವತ್ತು ಆದ್ರೆ ಅದೊಂದು ಕೆಲ್ಸ ಮುಗಿಸ್ತೀನ ಏನು ಅಂತ ಅನ್ಬಿಟ್ಟು ನಾನು ಅದನ್ನ ಆ ಕೆಲ್ಸ ಮಾಡಿದ್ಮೇಲೆ ಹಾಕ್ಬೇಕು ಅಂತ. ಸೊ ನೋಡೋಣ, ಇವತ್ತು ಒಂದು ಒಳ್ಳೆ ಮೈಂಡ್ ಸೆಟ್ ಅಲ್ಲಿ ಇದ್ದೀನಿ, ಆಗುತ್ತಾ ಏನು ಅಂತ ಅನ್ಬಿಟ್ಟು. ಸಿಂಪಲ್ ಆಗಿ ಪೂಜೆ ಮಾಡಿದೀನಿ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಸಿಕ್ಕಾಪಟ್ಟೆ ಬೇಜಾರು ಕೂಡ ಇದೆ. ಗೌರಿ ಹಬ್ಬ ಬೇರೆ, ಅಮ್ಮ ಇಲ್ಲ ಮನೇಲಿ.
ಗೌರಿ ಹಬ್ಬ ಬಂತು ಅಂತಂದ್ರೆ ಅಮ್ಮ ಹುತ್ತಕ್ಕೆ ಹಾಲೆರಿಯೋ ಅಂತದ್ದು ಸಂಪ್ರದಾಯ ಇಟ್ಕೊಂಡಿದ್ರು. ನೀವು ನನ್ನ ಹಳೇ ವ್ಲಾಗ್ಸ್ ಹೋದ್ ವರ್ಷದ್ ನೋಡಿದ್ರೆ ಅದ್ರಲ್ಲಿ ನಾನು, ನನ್ ಮಗಳು, ನನ್ ಮಗ, ಅಮ್ಮ ಎಲ್ಲ ಹೋಗಿ ಹುತ್ತಕ್ಕೆ ಹಾಲೆರ್ದ್ಬಿಟ್ಟು ಬಂದಿದೀವಿ. ಪ್ರತಿ ವರ್ಷನೂ ಕಂಪಲ್ಸರಿ ಮಾಡೋರು. ಹುತ್ತ ಎಲ್ಲಿರುತ್ತೆ ಅಲ್ಲಿ ಹೋಗಿ ಹಾಲೆರಿಯೋದು, ನಾಗರಕಲ್ದು ಎಲ್ಲ ಪೂಜೆ ಮಾಡೋದು, ಈ ತರ ಎಲ್ಲ ಸಂಪ್ರದಾಯ ಇಟ್ಕೊಂಡಿದ್ರು ಅಮ್ಮ. ಬಟ್ ಇವಾಗ ಅಮ್ಮ ಹೋಗಿ ಐದ್ ತಿಂಗ್ಳಾಗಿರೋದ್ರಿಂದ ಏನು ಮಾಡಂಗಿಲ್ಲ. ಸೊ ಹಂಗಾಗಿ ನಾನ್ ಸಿಂಪಲ್ ಆಗಿ ಮಾಡಿದೀನಿ. ಅಪ್ಪ ನಾಳೆ ತಿರ್ಗಾ ಪೂಜೆ ಮಾಡ್ಕೊಂತೀನಮ್ಮ ಅಂತ ಅಂದ್ರು. ಸರಿ ಅನ್ಬಿಟ್ಟು ಎಲ್ಲ ಮುಗಿಸಿ ಇವಾಗ ಅಪ್ಪಂಗ್ ಒಂಚೂರು ಏನಾದ್ರು ಅಡ್ಗೆ ಎಲ್ಲ ಮಾಡಿಟ್ಬಿಟ್ಟು ಹೋಗೋಣ ಅಂತ ಅನ್ಕೊಂಡಿದೀನಿ ತಿರ್ಗಾ ವಾಪಸ್ಸು.
ನೋಡಿ, ಈ ಮಗಳು ಸ್ಕೂಲಲ್ಲಿ ಟ್ರೆಡಿಷನಲ್ ಡೇ ಅಂಡ್ ಗೌರಿ ಗಣೇಶ ಎರಡು ಕೂರಿಸಿದ್ರು. ಎಕೋ ಫ್ರೆಂಡ್ಲಿ ಕೂರಿಸಿದ್ರು ಗಣೇಶ, ಮಣ್ಣಿಂದು. ಆದಷ್ಟು ಎಲ್ರೂನು ಕಲರ್ ಗಣೇಶ ಬಿಟ್ಟು ಮಣ್ಣಿನ ಗಣೇಶ ಕೂರಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೋಡಿ, ಟಿವಿ ಹಾಕ್ದಾಗಿಂದ ತೋರ್ಸೇ ಇರ್ಲಿಲ್ಲ ನಾನು. ಇದು ಫಾರ್ಟಿ ತ್ರೀ ಇಂಚ್ ಏನೋ ಬರುತ್ತೆ. ಮತ್ತೆ ಇದು ಹಿಂದಗಡೆ ಸ್ವಲ್ಪ ಟಿವಿ ಮುಂದೆ ಎಳಿಯಕ್ಕೆ, ತಿರ್ಗಿಸಕ್ಕೆ, ವರ್ಸಕ್ಕೆ ಎಲ್ಲ ಅದೇನೋ ಕ್ಲ್ಯಾಂಪ್ ಅಂತ ಏನೋ ಹಾಕಿದ್ದಾರೆ. ನೋಡು, ಟಿವಿ ನೋಡ್ಕೊಂಡ್ ಕೂತಿದ್ದಾಳೆ ಇವಾಗ. ಏನ್ ಮೂರೊತ್ತು ಇದೆ ಗೊಂಬೆ, ಚಿಂಟು ಟಿವಿ ಇದೆ, ನಮ್ನೇನು ನೋಡಕ್ ಬಿಡಲ್ಲ ಇವಳು, ಅಲ್ಲಮ್ಮ? ಹ್ಮ್. ಸೊ ನಾನು ಇವಾಗ ರೆಡಿ ಆಗಿದ್ದೀನಿ. ತಿರ್ಗಾ ನಾನು ಯಲಹಂಕಕ್ಕೆ ಹೋಗ್ಬೇಕು. ಆ ಹಬ್ಬ ಇದೆ ಅಲ್ವಾ, ಹೆಂಗಿದ್ರು ಹಬ್ಬ ಮುಗಿಸ್ಕೊಂಡೆ ಬರೋಣ ಅಂತ ಅನ್ಕೊಂತಾ ಇದ್ದೀನಿ. ಅಂಡ್ ಇನ್ನ ನೋಡಿ, ನಾನು ರೆಡಿ ಮಾಡ್ಕೊಂಡಿದೀನಿ. ಮಕ್ಳು ಬಟ್ಟೆ ಇಲ್ಲೇ ಬಿಟ್ಟಿದ್ದೆ, ಸೊ ಹಬ್ಬಕ್ಕೆ ಹಾಕೋದಿಕ್ಕೆ ಅದನ್ನು ತಗೊಂಡಿದೀನಿ. ಏನಿಲ್ಲ, ಸಿಂಪಲ್ ನಮ್ ಲಗೇಜ್ ಏನ್ ಜಾಸ್ತಿ ನಾನು ತಗೊಂಡು ಹೋಗಲ್ಲ ಈ ನಡುವೆ. ಹಬ್ಬ ಮುಗಿಸ್ಕೊಂಡು ಬರೋಣ ಅಂತ ಅನ್ಕೊಂತಾ ಇದೀನಿ. ಬಟ್ ನೋಡ್ತೀನಿ, ಹೆಂಗಿದ್ರು ಮಂಗಳವಾರ ಬುಧವಾರ ರಜಾ ಇದೆ ಅಲ್ವಾ, ಸೊ ಹಂಗಾಗಿ.
ಫೈನಲಿ ಬಂದೆ. ಆ ಮಗಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಅಪ್ ಅಂಡ್ ಡೌನ್ ಮಾಡಿ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗ್ಬಿಟ್ಟೈತೆ. ಅಂಡ್ ಬೇಜಾರು ಕೂಡ ಆಗಿದೆ. ಯಾಕಪ್ಪ ಅಂತಂದ್ರೆ ನನ್ನ ಹಣೆ ಬರೋಕ್ಕೆ, ನನ್ನ ಮಕ್ಳು ಹಣೆ ಬರೋಕ್ಕೆ ನೋಡಿ ಗಾಡಿ, ಬಸ್ಸು, ಆಟೋ ಅಂತ ಓಡಾಡ್ತಾನೆ ಇರ್ತೀವಿ ವಾರಾನ್ಗಟ್ಲೆ, ದಿನ ಅದೇ ಆಗೋಗ್ಬಿಟ್ಟಿದೆ. ನಂಗ್ ನನ್ ಜೊತೆ ನನ್ ಮಕ್ಳುನು ಓಡಾಡ್ತಾರಲ್ಲ, ಅವ್ರಿಗೆ ಸ್ಟ್ರೈನ್ ಆಗುತ್ತೆ, ಸ್ಟ್ರೆಸ್ ಆಗುತ್ತೆ. ಬಟ್ ಆರಾಮಾಗೆ ಕರ್ಕೊಂಡೋಗಿ ಆರಾಮಾಗೆ ಕರ್ಕೊಂಬರ್ತೀನಿ, ಅದೇನ್ ತೊಂದ್ರೆ ಇಲ್ಲ. ಬಟ್ ಒಂದ್ ಕಡೆ ಇರ ಇರ್ತಾ ಇಲ್ವಲ್ಲ ನಾವು, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾನೆ ಇರ್ತೀವಿ. ಅದೊಂದ್ ಬೇಜಾರಾಗೋಯ್ತು ನನ್ಗೆ ಇವತ್ತು. ಸುಮ್ನೆ ಕುತ್ಕೊಂಡಿದ್ದೆ, ಹಂಗೆ ನೆನೆಸ್ಕೊಂಡು ನನ್ ಗಂಡ ಇದ್ದಿದ್ರೆ, ನಮ್ಮ ಅಮ್ಮ ಇದ್ದಿದ್ರೆ ನಿಜವಾಗ್ಲೂ ನಮ್ಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅಂತ ಬೇಜಾರಾಯ್ತು. ಅವ್ರು ಹಿಂಗೆಲ್ಲ ಓಡಾಡಕ್ ಬಿಡ್ತಾ ಇರ್ಲಿಲ್ಲ ನಮ್ನ. ಬಟ್ ಯಾರಿಗೂ ಅರ್ಥ ಆಗಲ್ಲ, ಹಿಂದೆ ಮಾತಾಡೋರ್ಗೆ ಯಾರಿಗೂ ಅರ್ಥ ಆಗಲ್ಲ ನನ್ನ ಒಂದು ಸ್ಟ್ರಗಲ್ಲು, ನನ್ನ ಒಂದು ಏನಂತಾರೆ ಆ ಮ್ಯಾನೇಜ್ಮೆಂಟ್ ಇದೆಯಲ್ಲ. ನಾವ್ ನಾನ್ ಏನಕ್ಕೆ ಅಲ್ಲಿ ಅಲ್ಲೂ ಇರ್ತೀನಿ ಇಲ್ಲೂ ಇರ್ತೀನಿ ಅನ್ನೋದು ಕೆಲವ್ರಿಗೆ ತುಂಬಾ ಅರ್ಥ ಆಗಲ್ಲ. ಯಾರು ಒಂದು ನನ್ನ ಒಂದು ಪರಿಸ್ಥಿತಿ ಫೇಸ್ ಮಾಡಿರ್ತಾರೆ ಅಥವಾ ಮನಸಾಕ್ಷಿ ಅನ್ನೋದು ಒಂದು ಇರುತ್ತಲ್ಲ, ಅವ್ರಿಗೆ ತುಂಬಾ ಚೆನ್ನಾಗ್ ಅರ್ಥ ಆಗುತ್ತೆ. ಏನ್ ಮಾಡ್ತೀರಾ ಪಾಪ, ನನ್ ಮಕ್ಳು ನನ್ ಜೊತೆ ಬಸ್ಸು, ಆಟೋ. ಇವಾಗ ನೋಡಿ ಬೆಳಗ್ಗೆ ನನ್ ಮಗ್ಳನ್ನ ಆರೂವರೆಗೆ ಎಬ್ಬರ್ಸಿದ್ಕೆ ಏಳುವರೆಗೆ ಬಸ್ ಹತ್ತಿದ್ವಿ. ಅವಳನ್ನೆಲ್ಲ ರೆಡಿ ಮಾಡ್ಸಿ ಕರ್ಕೊಂಡೋಗಿ, ಪಾಪ ಅವಳಿಗೂ ಸ್ಟ್ರೈನ್ ಆಗುತ್ತೆ. One and half hour journey ಇಲ್ಲಿಂದ. ಬೇಜಾರಾಗೋಗ್ಬಿಟ್ಟು ನನ್ಗಂತೂ. ಏನ್ ಮಾಡ್ತೀರಾ, ಹಾ ನಮ್ದು ಹಣೆ ಬರ ದೇವ್ರು ಹಿಂಗ್ ಬರೆದ್ಬಿಟ್ಟಿದ್ದಾನೆ, ಏನು ಮಾಡಕ್ಕಾಗಲ್ಲ. ನೆನ್ನಿಸ್ಕೊಂಡ್ರೆ ನೆನ್ನಿಸ್ಕೊಂಡ್ರೆ ಸಿಕ್ಕಾಪಟ್ಟೆ ಒಂಥರ ಹೆಂಗಾಗೋಗ್ಬಿಡುತ್ತೆ ಅಂದ್ರೆ ನಮ್ಗೆ ಯಾಕಪ್ಪ ಅಂತ ಅನ್ಸುತ್ತೆ. ಅದೇ ಡಿ ಬಾಸ್ದು ಸಾಂಗ್ ಬಂದಿದೆ ನೋಡಿ ಇವಾಗ, ಫುಲ್ ಟ್ರೆಂಡಿಂಗ್ ಅಲ್ಲಿ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ. ಬಟ್ ನಮಗೆ ಎಲ್ಲ ಇದೆ, ನೆಮ್ಮದಿ ಇಲ್ದಂಗ ಆಗೋಗ್ಬಿಟ್ಟೈತೆ ಜೀವನ. ಅದೇ ಹೇಳಲ್ವಾ, ದೇವ್ರು ಎಲ್ಲಾನು ಕೊಡಲ್ಲ ಎಲ್ರಿಗೂನು, ಯಾವ್ದೋ ಒಂದ್ ಕೊರತೆ ಇಟ್ಟೇ ಇಟ್ಟಿರ್ತಾನೆ. ಅದ್ರಲ್ಲಿ ನಾನು ಹೇಳಲೇಬೇಕಾಗಿಲ್ಲ ನಮ್ಗೆ ಏನ್ ಕೊರತೆ ಆಗಿದೆ ಅಂತ ಅನ್ಬಿಟ್ಟು. ಏನ್ ಮಾಡ್ತೀರಾ, ನಾವ್ ನಾವ್ ಕೇಳ್ಕೊಂಬಂದಿರೋದಲ್ವಾ. ಬಟ್ ಆದಷ್ಟು ನನ್ ಮಕ್ಳಿಗೆ ನಾನ್ ಅವರು ತುಂಬಾ ಸೇಫ್ ಅಂಡ್ ಸೆಕ್ಯೂರ್ ಆಗಿರೋ ತರನೇ ನಾನು ತುಂಬಾನೇ ಪ್ರಯತ್ನ ಪಡ್ತಾ ಇದ್ದೀನಿ. ಬಟ್ ಅವ್ರು ಹಂಗೆ ಇದ್ದಾರೆ, ಸೇಫ್ ಆಗಿ ಸೆಕ್ಯೂರ್ ಆಗಿ ಇಟ್ಟಿದ್ದೀನಿ ಅವ್ರನ್ನ. ಬಟ್ ಟ್ರಾವೆಲಿಂಗ್ ಮಾಡ್ತೀವಲ್ಲ ನಾವು, ಅಲ್ಲಿಂದ ಒಂದು eighteen to twenty kilometres travel ಮಾಡ್ತೀವಲ್ಲ, ಅದು ಸ್ವಲ್ಪ ಮಕ್ಳಿಗೆ ಸ್ಟ್ರೆಸ್ ಆಗುತ್ತೆ ಅಂತ ನಾನು ತುಂಬಾ ತುಂಬಾ ಯೋಚನೆ ಮಾಡ್ತೀನಿ. ಅದೇ ನಂಗೆ ತುಂಬಾ ನೋವು ಕೊಡ್ತಾ ಇರುವಂತ ವಿಷಯ.
ಸೊ ತುಂಬಾ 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 ನೆನಪಾಗ್ತಾರೆ ನನ್ ಗಂಡ ನನ್ಗೆ. ಏನ್ ಮಾಡ್ತೀರಾ? ಇಲ್ಲಿ ಮೇಲ್ಗಡೆ ಬಂದ್ರೆ ಪಾರಿವಾಳಗಳು. ಬೇರೆ ರೋಡ್ಗಳಲ್ಲೆಲ್ಲ ಹೋದ್ರೆ ಇಷ್ಟೊಂದ್ ಪಾರಿವಾಳಗಳಿರಲ್ಲ, ನಮ್ ರೋಡಲ್ಲೇ ನೋಡಿ ಎಷ್ಟೊಂದ್ ಪಾರಿವಾಳಗಳು ಬಂತು ನೋಡಿ. ಅದ್ ಒಂದೇ ಸಪ್ರೇಟ್ ಆಗಿ ಬಂತು, ಇವಾಗ ಆರುತ್ತೆ ನೋಡಿ. ಪರ್ಮನೆಂಟ್ ಮನೆ ಮಾಡ್ಕೊಂಡ್ಬಿಟ್ಟೈತೆ. ಎಷ್ಟೋ ಜನ ಪಾರಿವಾಳಗಳನ್ನ ತಗೊಂಬಂದ್ ಸಾಕ್ತಾರೆ ಹಿಡ್ಕೊಂಬಂದು, ಬಟ್ ಇಲ್ಲಿ ನಮ್ಮನೆ ಟೆರೇಸ್ ಮೇಲೆ ಆರಾಮಾಗ್ ಕೂತಿರುತ್ತೆ. ಬಂದಾಗೆಲ್ಲ ತೋರಿಸ್ತಾ ಇರ್ತೀನಿ ನೋಡಿ ನಾನು. ತುಂಬಾ ಸಲಿ ಅನ್ಸಿದೆ ನನ್ಗೆ, ನಮ್ಗೆ ಯಾಕಪ್ಪ ಈ ತರ ದೇವ್ರು ಹಿಂಗೆ ಶಿಕ್ಷೆ ಕೊಟ್ಬಿಟ್ಟ, ಮೆರಿಯೋರೆಲ್ಲ ಮೆರೀತಾನೆ ಅವ್ರೆ, ಹ್ಮ್ ನಮ್ಗೆ ಯಾಕೆ ಹಿಂಗೆ ಅಂತ ಅನ್ಸುತ್ತೆ ತುಂಬಾ ಸಲಿ. ಬಟ್ ನನ್ನ ಒಂದು ನೀವ್ ಹೇಳ್ದಂಗೆ ನನ್ನ ಒಂದು ಖುಷಿ, ಸಂತೋಷ, ನಗು ಎಲ್ಲಾನು ನನ್ ಮಕ್ಳ ಮುಖದಲ್ಲೇ ನೋಡ್ತಾ ಇದ್ದೀನಿ. ನನ್ನ ಮಗ ಇಲ್ಲ ಅಂದಿದ್ರೆ, ಅವನೊಬ್ಬ ಇಲ್ಲ ಅಂದಿದ್ರೆ ನಿಜವಾಗ್ಲೂನು ಹೇಳ್ತಾ ಅಲ್ವಾ, ಇಮ್ಯಾಜಿನ್ ಮಾಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಮೀನ್ಸ್ ನನ್ನ ಮಗ್ಳು ನನ್ ಮಗ್ಳು ಇದ್ಲು ಅಂಡ್ ನನ್ನ ಮಗ ಬಂದು ಅವ್ರು ಇಲ್ದೇ ಇರೋ ಟೈಮಲ್ಲಿ ನನ್ನ ಮಗ ಬಂದು ನನ್ನ ಲೈಫಿಗೆ ಇನ್ನೂ ಒಂದು ಅರ್ಥ ಕೊಟ್ಟ ಅಂತ ಹೇಳ್ಬೋದು. ಆ, ತುಂಬಾನೇ ಎಮೋಷ್ನಲ್ಸು ನನ್ಗೆ. ಬಟ್ ಕೆಲವೊಂದ್ಸಲಿ ಈ ಮಕ್ಳ ಮೇಲೆ ರೇಗ್ತೀನಿ, ಯಾಕ್ರೋ ಯಾಕ್ರೋ ಅಬ್ಬಾ ಆ, ಎಷ್ಟು ಗಲಾಟೆ ಮಾಡ್ತಿರೋ, ಎಷ್ಟು ತಲೆ ತಿಂತಿರೋ ಅಂತ. ನಾನು ಅದಕ್ಕೆ ನಾನೇನು ಗೊತ್ತಾ, ಆ, ಎಲ್ಲಾದ್ರೂ ಒಂದ್ ಕಡೆ ಅವ್ರನ್ನ ಬಿಡ್ಬೋದು, ಮೀನ್ಸ್ ಅಮ್ಮನ್ ಮನೆಗೋ ಇಲ್ಲ ಇಲ್ಲೋ ಬಿಡ್ಬೋದು. ಬಟ್ ನನ್ ಮನ್ಸು ಒಪ್ಪಲ್ಲ. ನನ್ನ ಮಕ್ಳು ನನ್ ಜೊತೆಗೆ ಇರ್ಬೇಕು, ನನ್ನ ಇಬ್ರು ಮಕ್ಳು ನನ್ ಜೊತೆಗೆ ಇರ್ಬೇಕು. ಕಷ್ಟನೋ ಸುಖನೋ ನಗುನೋ ದುಃಖನೋ ಇಬ್ರು ನನ್ ಜೊತೆಗೆ ಇರ್ಬೇಕು. ಅವ್ರನ್ನ ಒಂದ್ ದಿವ್ಸ ನೋಡಿಲ್ಲ, ಒಂದ್ ದಿವ್ಸ ನಾನು ಇದ್ ಮಾಡಿಲ್ಲ ಅಂತಂದ್ರು ನಂಗೆ ಆಗಲ್ಲ. ಎಲ್ಲಾ ಪೇರೆಂಟ್ಸು ಹಂಗೆ ಇರ್ತಾರೆ ಆಬ್ವಿಯಸ್ ಆಗಿ. ಬಟ್ ನನಗೊಂದು ಏನೋ ಹೇಳಿಲ್ವಾ, ಯಾರೋ ಒಬ್ರು ಕಮೆಂಟ್ ಹೊಡೆದಿದ್ರಿ, ಆ ನಿಮ್ ಗಂಡ ಇಲ್ಲೇ ಇದ್ದಾರೆ ನಿಮ್ಮ ಮಗನ್ ರೂಪದಲ್ಲಿ, ಅಂಡ್ ನಿಮ್ಮ ಅಮ್ಮ ಸಾರಿ ನಿಮ್ಮ ಮಗಳನ್ನ ನೋಡಿದ್ರೆ ನಿಮ್ಮ ಗಂಡನ್ ನೋಡ್ದಂಗೆ ಅನ್ಸುತ್ತೆ, ನಿಮ್ಮ ಅಮ್ಮನ್ ನೋಡಿದ್ರೆ ಸೇಮ್ ನಿಮ್ ಮಗ ನಿಮ್ಮ ಅಮ್ಮನ್ ತರಾನೇ ಇದಾರೆ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ರಿ. ನಂಗೆ ತುಂಬಾ ಜನ ಹೇಳಿದಾರೆ ಅದನ್ನ. ಆ ನನ್ ಮಗ ಸಡನ್ ಆಗಿ ನೋಡ್ಬಿಟ್ರೆ ನಮ್ಮ ಅಮ್ಮನ್ ತರ ಕಾಣಿಸ್ತಾನೆ ಅಂತ ಅಂದ್ಬಿಟ್ಟು. ಯಾಕೆ ಅಂದ್ರೆ ನಮ್ಮ ಆಂಟಿ ಒಬ್ರು ಹೇಳ್ತಾ ಇರ್ತಾರೆ, ನಮ್ಮ ಪ್ರತಿಭಾ ಅವರಮ್ಮ, ಆ ನೀನು ಪ್ರೆಗ್ನೆಂಟ್ ಅಲ್ಲಿ ಇದ್ದಾಗ ನಿಮ್ಮ ಅಮ್ಮನ್ ಮುಖ ನೋಡಿ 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 ಹಿಯಾನ್ ಶೋನ್ ನನ್ ಮಗ ಸೇಮ್ ನಿಮ್ಮ ಅಮ್ಮನ್ ತರಾನೇ ಬಂದ್ಬಿಟ್ಟವನೆ, ಅದೇ ನಗು ಅದೇ ಸೈಲೆನ್ಸು ಅಂತ ಅಂದ್ಬಿಟ್ಟು. ಬಟ್ ಅವನು ಬೆಳೀತಾ ಬೆಳೀತಾ ಯಾವ ಫೇಸ್ ಬರುತ್ತೆ ನೋಡ್ಬೇಕು. ಮೋಸ್ಟ್ಲಿ ನನ್ನ ಹಸ್ಬೆಂಡ್ ತರ ಆಗ್ತಾನೆ ಅವನು, ಉದ್ದ ಫೇಸ್ ಕಟ್ಟು ಎಲ್ಲಾನು. ಚಿನ್ನಿನೂ ಅಷ್ಟೇ ಅದೇ ತರ ಆಗ್ತಾಳೆ. ಗೊತ್ತಾಗುತ್ತಲ್ಲ, ಆ ಮುಖ ಚೇಂಜಸ್ ಆಗ್ತಾ ಇರುತ್ತಲ್ಲ ಬೆಳೀತಾ ಬೆಳೀತಾ ಹಂಗೆ. ನನಗೆ ಹೇಳ್ತಾ ಅಲ್ವಾ, ಒಂಥರ ಮಿಕ್ಸ್ಡ್ ಎಮೋಷನ್ಸು. ಈ ಹಬ್ಬಗಳು ಬಂದ್ರೆ, ಒಕೇಶನ್ಸ್ ಬಂದ್ರೆ ಮನ್ಸಿರಲ್ಲ, ರೆಡಿ ಆಗೋದಕ್ಕೂ ಮನ್ಸಿರಲ್ಲ. ಬಟ್ ಮಕ್ಳಿಗೋಸ್ಕರ ಖುಷಿಯಾಗಿರ್ಬೇಕು, ಮಕ್ಳೆಲ್ಲಾನು ಮಕ್ಳಿಗೋಸ್ಕರನೇ ಅಲ್ವಾ. ಸೊ ಇವಾಗ ಆಲ್ಮೋಸ್ಟ್ ಟೈಮ್ ಬಂದು ಫೈವ್ ಫೈವ್ ತರ್ಟಿ ಆಗ್ತಾ ಬರ್ತಾ ಇದೆ. ಹೋಗಿ ಸ್ವಲ್ಪ ಹಾಲು ಗೀಲೆಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಆಮೇಲೆ ಸಿಗ್ತೀನಿ ನಿಮಗೆ ವಿಡಿಯೋಲಿ.
ಸಂಜೆ ಆಗ್ತಾ ಇದ್ದಂಗೆ ಏನಾದರೂ ತಿನ್ಬೇಕನ್ಸುತ್ತೆ ನನಗೆ ಎಸ್ಪೆಷಲಿ. ಸೊ ಇಲ್ಲೇ ಮನೆ ಹತ್ರ ನಿಯರ್ ಬೈ ಗೋಬಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಗೋಬಿ ಮತ್ತೆ ಮಶ್ರೂಮ್ ಗೋಬಿ, ಪನ್ನೀರ್ ಗೋಬಿ ಇದೆಲ್ಲ ಇಷ್ಟಪಡ್ತೀನಿ ನಾನು. ಬಟ್ ತುಂಬ ಅಂದರೆ ತುಂಬ ಖಾರ ಹಾಕ್ಬಿಟ್ಟಿದ್ರು, ಸ್ಪೈಸಿ ಮಾಡಿಬಿಟ್ಟಿದ್ರು. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you so much everyone.